ಏನು ರೇಟ್ ಹೇಳ್ತಾವ್ರ ಸ್ವಾಮಿ ಅವರು?
ಇನ್ನೂ ಕೇಳಿಲ್ಲ ಸರ್, ಅಲ್ಲಿ ಡಿಸ್ಕಸ್ ನಡೀತಾವ್ರೆ, ಇನ್ನೂ ಏನು ಹೇಳಲಿಲ್ಲ.
ಅಲ್ಲಪ್ಪ, ಏನು ರೇಟ್ ಹೇಳೋರು ಅವರು? ಹೇಳದೇನೆ ಹಗ್ಗ ಹಿಡಿದು ಬಿಟ್ರಾ?
ನೋಡ್ರಿ ನೀವು ಅಲ್ಲ ಕಿತ್ತಾಡ್ತಾವ್ರಲ್ಲ.
ಕಿತ್ತಾಡ್ದವ್ರೆ.
ಹ್ಞೂ
ನೀನೇನ ಬಂದ್ರೆ ಮಲ್ರ ಕಾಸು ಕೊಟ್ಟ ಮೇಲೆ ನೀನ ಸರಿ ಹೋಗ, ನೀನ ಕಡೆಗೆ ಹೊರ ನೀನಲ್ಲಿ ಏನ್ ಕೊಡ್ಬೇಕು ಕೇಳ್ಬಾ. ಹದಿನೇಳುವರೆ ತಗೋ. ಆಧಾರ ಕಾರ್ಡ್ ತಂದಿದ್ದಿ, ವಾರಕ್ಕೆ ಐನೂರು ಹಾಕ್ಬಿಡೋದು ಒಳಿಕೆ.
ಏನು ರೇಟು ಸ್ವಾಮಿ? ಆಧಾರ್ ಕಾರ್ಡ್ ಎಲ್ಲ ಕೇಳ್ತಾ ಇದೀಯಾ?
ಹ್ಞೂ, ಇದಕ್ಕೆ
ಹಾಂ, ಇದಕ್ಕೆ ಆಧಾರ್ ಕಾರ್ಡಾ?
ಹ್ಞೂ
ಅಲ್ಲ, ಮಾರೋರ್ಗೆ ತಿಂಗಳ ತಿಂಗಳ ವಾರಕ್ಕೆ ಐನೂರು ರೂಪಾಯಿ ಅಕೌಂಟ್ಗೆ ಹಾಕೋದು.
ಹದಿಮೂರುವರೆ ಕೊಳ್ಳೇನಾ?
ಓ, ಇವ್ರು ಮಾರೋರಾ? ಏನು ರೇಟ್ ಸ್ವಾಮಿ?
ಯಾವಣ? ಹನ್ನೊಂದುವರೆ ಹನ್ನೊಂದುವರೆ ಹಂಗೆ ಹಾಕ್ಯ.
ಹಾಂ, ಹನ್ನೊಂದುವರೆ ಹಿಡ್ದಾಯ್ತು ಅವಾಗಲೇ. ವಾಲೆ ಸ್ವಾಮಿ ಅಂತ ಹಿಡ್ದಾಗೋಯ್ತು. ಏನು ರೇಟ್ ಬಿಡ್ತೀಯಾ? ಲಾಸ್ಟ್ ರೇಟ್ ಬಿಡೋದು
ಇನ್ನೂರು ಕಮ್ಮಿ ಕೊಡೋಗು.
ಇನ್ನೂರು ಕಮ್ಮಿ ಕೇಳ್ತಾರೆ. ಆಹಾ, ಪುಟಾಣಿ ಮರಿಗಳು. ಇಲ್ಲ ಮಗ, ಬಾರ ಇಲ್ಲಿ, ಮರಿ ಎತ್ಕೊಂಡು ಹೊರಟೋಗ್ತೀನಿ ಕೊಡ ಇಲ್ಲಿ. ಅಯ್ಯೋ, ಎಷ್ಟು ದಿವ್ಸದ ಮರಿಯಾ? ಬಿಡೋದಾ ಹಗ್ಗ ಸ್ವಲ್ಪ? ಚಿಕ್ಕ ಪುಟಾಣಿ ಮರಿಗಳು. ಎಷ್ಟು ದಿವ್ಸದ ಮರಿಯಾ?
ನೆನ್ನೆ ಹುಟ್ರ
ನಿನ್ನೆ ಊಟವಾ? ಏನು ರೇಟ್ ಹೇಳ್ತೀಯಾ?
ಹದಿನಾಲ್ಕುವರೆ.
ಮರಿನೋ ತಾಯಿ. ಏನು ರೇಟ್ ಯಜಮಾನ?
ಯಾವ್ದಣ್ಣ, ಯಾವ್ದು ಬೇಕು ಹೇಳಣ್ಣ ನೀನು.
ಏನು ರೇಟು ಹೇಳ್ತಿದ್ದೀರಾ
ಸರ್, ಇದಕ್ಕೆ ಹತ್ತತ್ತು ಹೇಳ್ತಾ ಇದೀವಿ.
ಮರಿಗಳು?
ಮರಿಗಳು ಎಂಟಿದೆ,
ಹಾಂ, ಏನು ರೇಟು?
ಎಂಟು ಇದೆ, ಎಂಟು ಸಾವಿರ ಇದೆ.
ಅಲ್ಲ, ಎಂಟು ಸಾವಿರ ಒಂದೊಂದು ಮರಿ. ಬಾ ಸ್ವಾಮಿ, ಬಾ ಸ್ವಾಮಿ. ಅವು
ಅದೇ ನೋಡ್ಬೇಕು ನೀವು ಮರಿ ಯಾವ್ದು ತಗೋತೀರ ಅದ್ರ ಮೇಲೆ.
ಅದ್ರ ಮೇಲೆ ಹೋಗುತ್ತೆ. ನೀವು ನೆಲಮಂಗ್ಳೂರಾ?
ಹಾ, ನಾವು ಕುಣಿಗಲ್ ಕಡೆ.
ಕುಣಿಗಲ್ಲು. ಕುಣಿಗಲ್ನಲ್ಲಿ ಯಾವ ಸಂತೆ?
ಕುಣಿಗಲ್ಲಲ್ಲೂ ಇದೆ ಭಾನುವಾರ ಭಾನುವಾರ.
ಯಾವತ್ತು ಸಂತೆ? ಭಾನುವಾರ.
ಬೀಜ ಆಯ್ತು ಕಣ್ರಿ, ಯಾರ್ರಿ ಹೋಗ್ ಬಂದರು ಅವತ್ತು ಮ್ಯಾಕೆ ನೋಡಿಲ್ಲ ಬಾ. ಹದಿನಾಲ್ಕು
ಹದಿನಾಲ್ಕೂವರೆ ಅಂತ.
ನಿಮ್ಮೂರ.
ಏ ಏನು ರೇಟ್ ದೇವರು? ಇಪ್ಪತ್ತೈದು.
ಇಲ್ಲ, ಅವತ್ತಿಂದ ಏನ ನಾನು ಮಾಡಿದ್ರೆ ಹ್ಞೂ ಹಂಗೇನೆ.
ಇಲ್ಲ ಬಿಡು ಅಣ್ಣ, ಬಂದು
ಅವು ನನಗೂ ಸಹ ಬೇಕು ಬಿಡು. ಏ ಬೇಡಮ್ಮ, ನಿನ್ ಕೈ ಮುಗಿತೀನಿ, ಬೇಡ.
ನಾನೇ ಕೊಟ್ಬಿಡ್ತೀನಿ ಗ್ಯಾರಂಟಿ.
ನೀವೇ ಕೊಟ್ಟಿದ್ರೆ ಕಣ್ರಿ, ನಾವು ಕೊಟ್ಟಿಲ್ಲ ರೀ. ಬಿಡ ಕೈಗೆ, ಬಿಡ ಕೈಗೆ, ಬಿಡ ಕೈಗೆ.
ಇಲ್ಲ ಬಿಡಣ್ಣ, ಬೇಡ ಸುಮ್ಮನೆ ಬೇಡ ಬಿಡು, ನಾವೇ ಮಾಡ್ಕೊಂತ.
ನೋಡಿ ಹೆಂಗಿದೆ ವ್ಯಾಪಾರ ಯಜಮಾನ್ರದು. ರೈತರು ಕೊಡಲ್ಲ ಅಂತ.
ಐನೂರು ರೂಪಾಯಿ ಬೆಲೆ ಇಲ್ವಾ ನಾವು?
ಇಲ್ಲ ಬಿಡು, ಬೆಲೆ ಬೆಲೆಗೆಲ್ಲ ನಾನು ಹೇಳೋದು. ಅವ್ನು ಕೇಳ್ದವ್, ನಾನು ಹೋದ ನಿಜವಾಗ್ಲೂ ಕೊಡ್ಲಿಲ್ಲ ಬಿಡು, ಹೋಗ್ಲಿ ಆಯ್ತು. ಅವ್ನು ನನಗೆ ಬೇಕಂದ್ ಬಿಡೋಣ, ಹೋಗ್ಲಿ.
ಏನು ರೇಟ್ ಸಮಯ? ಏನು ರೇಟ್ ಕೇಳ್ತಾವ್ರೆ? ನಿಮ್ದೇನು ರೇಟು?
ಬಿಡು ನಿಜವಾಗ್ಲೂ ಲಾಸ್ ಎಲ್ಲ ಹಾಕಿದ್ವಿ. ಬಿಡು, ಇಪ್ಪತ್ತು ಸಾವಿರ ಹಿಡ್ಕೊಳ್ಳಿ. ಏ ತಿರ್ಗಾ ಅದೇ ನೀನು ಹೇಳ್ತಾ ಇರೋದು.
ಇಪ್ಪತ್ತು ಸಾವಿರ ತೊಗೊಂಡ್ರಾ?
ಮಾಡ್ರಿ ಹಂಗಾರೆ, ಹಿಂಗಾರೆ ಮಾತಾಡ್ರಿ.
ಎಲ್ಲಿ ಎಲ್ಲಿ ಜಾಗ?
ಅದೇ ಮೊನ್ನೆ ಇದು ಅಣ್ಣ ಹೇಳವನಪ್ಪ, ಕೇಳಯ್ಯ.
ಏನು ಯಜಮಾನ್ರ ರೇಟು?
ಹೇಳ್ರಿ ಸರ್.
ಹಾಂ,
ಇಪ್ಪತ್ತೆರಡುವರೆ ಕೊಡ್ರು.
ಇಪ್ಪತ್ತ ಇಪ್ಪತ್ತೆರಡು.
ಎರಡು.
ಹಾಂ, ಏನು ರೇಟ್ ದೇವರು?
ಐವತ್ತೈದು ಜೊತೆ.
ಹಾಂ, ಐವತ್ತೈದು ಜೊತೆ.
ಜೊತೆ ಐವತ್ತೈದು.
ಮಗ ಏನು ರೇಟು? ತೊಗೊಂಡಿದ್ದ ಮಾರಕ್ಕೆ ಬಂದಿದೀಯಾ?
ಮಾರಕ್ ಬಂದಿದೆ.
ಏನು ರೇಟು?
ಮೂರರಿಂದ ಐವತ್ತೆರಡು.
ಮೂರಿಂದ ಐವತ್ತೆರಡು.
ಎಂಟೆಂಟು ಸಾವಿರ. ಏನು ರೇಟ್ ಬಿಡ್ತೀಯಾ ಗುರು? ಹಾಂ ಹಾಂ ಅಷ್ಟೇ ನೋಡಿ, ಇಟ್ಕೊಂಡು ಹೋಗ್ತಾವ್ರ.
ಅಷ್ಟೇ ಅಷ್ಟೇ.
ಆಯ್ತು ವ್ಯಾಪಾರ.
ಕೇಳಿ ಇವ್ರನ್ನ, ಇಂಟ ಎಂಟ್ರಿ ಮಾಡಿ ಇವ್ರನ್ನ.
ಏ ಎಷ್ಟಕ್ಕೆ ತೊಗೊಂಡ್ರು?
ಕೇಳ್ರಿ ವ್ಯಾಪಾರ ಇಂಟ್ರಿ ಮಾಡ್ತಾರೆ ಕೇಳ್ರಿ.
ಅಲ್ಲಪ್ಪ, ಎಷ್ಟಕ್ಕೆ ತೊಗೊಂಡ್ರ? ಐವತ್ಮೂರು ಎರಡು ಜೊತೆ. ನೋಡಿ ಇಲ್ಲಿ ಏನೋ ಕಿತ್ತಾಡ್ತವ್ರೆ,
ಇಲ್ಲ ಕಣ ಅಣ್ಣ, ಇಲ್ಲ ದೇವ್ರಣ್ಣ, ಇಪ್ಪತ್ತಾರಕ್ಕೆ ಎಲ್ಲಿಂದ ಕೊಡ್ತೀನಿ ಸರ್?
ಉದ್ಗಿದ್ ಬಿಟ್ಟಾರಪ್ಪ. ಅವು ಇಪ್ಪತ್ತಾರಕ್ಕೆ.
ಕೇಳ್ತಾ ಇದ್ದಾರೆ ಇಪ್ಪತ್ತಾರು, ನಾವು ಮೂವತ್ತೆಂಟು ಹೇಳಿದೀವಿ.
ನೀನು ಎಷ್ಟು ಏನು ರೇಟ್ ಹೇಳ್ತಿದ್ಯಾ? ಮೂವತ್ತೆಂಟು. ಓ, ಮೂವತ್ತೆಂಟು ಇಲ್ಲಿದೆ, ಇಪ್ಪತ್ತಾರು ಎಲ್ಲಿದೆ ಗುರು?
ಐನೂರು ಕೊಡೋಣ ಆಯ್ತಾ? ಮೂವತ್ತೆರಡು ಕೇಳೋರೆ ನಿಂಗೆ ನಂಬಿಕೆ.
ಹಾಂ ಹಾಂ, ನಮ್ಮ ಹುಡುಗ ನೋಡ್ರಿ, ಇದು ಇದು ಇರೋದು. ಹೇಯ್ ಮಗ ತೋರ್ಸ. ಯಾವೂರ? ನೆಲಮಂಗ್ಲ. ಏನ ರೇಟು? ನಿನಗೆ ಹೇಳ್ಕೊಂಡು ಹೋಗುತ್ತಲ್ಲ ಅದು. ಎಲ್ಲ ನಿಮ್ಮವ್ರು ಯಾರು ಇಲ್ವೇನಾ? ಏನು ರೇಟು ಯಜಮಾನ್ರೆ? ಏನು ರೇಟ್ ಹೇಳ್ತಾ ಇದ್ದೀರಾ? ಇಲ್ಲ, ಅವ್ರು ಬ್ಯುಸಿ ಅವ್ರೆ, ಕಿತ್ತಾಡ್ತಾರೆ ಪಾಪ ವ್ಯಾಪಾರ. ಅವ್ರು ಕೊಡಲ್ಲ, ಇಸ್ಕೊಳಲ್ಲ.
ಅವನಿಗೆ ಕೊಡ್ತಾ ಇರೋದು ಮರಿಯೋದು,
ನನಗೆ ಗಂಟಾಗ್ಲಿ ಪಾಪ, ನಾ ಅದೆಲ್ಲ ವ್ಯಾಪಾರದಲ್ಲ, ನೀನ್ ಬಂದ ವ್ಯಾಪಾರ ಹೇಳಿಲ್ಲ.
ಮರಿ ಅವನಿಗದು.
ಏನು ರೇಟು ಮಗ?
ಯಾವಣ
ಇನ್ನು ಇಲ್ಲಿ ಒಂದೇ ಜೊತೆ ಅಲ್ಲ ಇಟ್ಕೊಂಡಿರೋದು?
ಇನ್ನೊಂದ್ ಜೊತೆ ಇಲ್ಲ ನೋಡ್ರಿ ಬಿಳೆವು.
ಇದೈತಾ?
ಹಾ,
ಏನು ರೇಟು
ಇದು ಮೂವತ್ತು ಸಾವಿರ,
ಅದು? ಮೂವತ್ತೈದು
ಇವು ಇಪ್ಪತ್ತಾರು.
ಜೊತೆ.
ಹಾ,
ಎಲ್ಲಿ ನೆಲಮಂಗ್ಲ ನೀನು?
ಅಲ್ಲ, ನಮ್ದು ಕಾರ್ದಾಪುರ, ಬೆಂಗಳೂರು, ರಾಜನಗುಂಟೆ.
ರಾಜನಗುಂಟೆನಾ? ಅಲ್ಲಿಂದ ಬಂದಿದೀಯಾ? ಇದು ಜೊತೆ ಎರಡು ಅಲ್ಲ?
ಜೊತೆ ಅರವತ್ತು ಸಾವಿರ.
ಜೊತೆ ಅರವತ್ತು ಸಾವಿರ.
ಹ್ಞೂ, ಮತ್ತೆ ಇಲ್ಲ ಕೊಡು, ಅದನ್ನ ಲೆಕ್ಕ ಹಾಕೊಂಡೆ ದುಡ್ಡು ಕೊಡು. ಅದನ್ನ.